ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಉಗ್ರಾಣ ನಿಗಮದ ಅಧ್ಯಕ್ಷರಾದಂಥ ಎಸ್ ಜಯಣ್ಣನವರ ನಿಧನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೊಳ್ಳೇಗಾಲಕ್ಕೆ ಬೆಳಗ್ಗೆ ಡಿಸೆಂಬರ್ ಹನ್ನೊಂದು ಸುಮಾರು ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಆಗಮಿಸಲಿದ್ದಾರೆ ಎಂದು ಅಧಿಕೃತ ಮಾಹಿತಿಗಳು ಹೊರಬಂದಿದೆ. ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಸಿ ಒ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ನಗರಾಡಳಿತ ಅವರು ಮೃತರ ಅಂತಿಮ ದರ್ಶನಕ್ಕಾಗಿ ಎಲ್ಲ ಸಕಲ ಸಿದ್ಧತೆ ಮತ್ತು ಸರ್ಕಾರಿ ಸರ್ಕಾರಿ ಗೌರವಗಳೊಂದಿಗೆ ಎಲ್ಲವೂ ಸಿದ್ಧತೆ ನಡೆದಿದೆ. ಮತ್ತು ಬೆಳಗ್ಗೆ ಸಿ ಎಂ ಮುಖ್ಯಮಂತ್ರಿಗಳು ಬಂದು ಹೋದ ನಂತರ ಮಧ್ಯಾಹ್ನ ಪಟ್ಟಣದ ಮಾನಸ ಕಾಲೇಜು ರಸ್ತೆಯ ಮೂಲಕ ಪ್ರವಾಸಿ ಮಂದಿರ, ಡಾಕ್ಟರ್ ಅಂಬೇಡ್ಕರ್ ರಸ್ತೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಸೇರಿದಂತೆ ಬಸ್ ನಿಲ್ದಾಣದ ರಸ್ತೆ ಮುಖಾನ ಆಚ್ಕಾಳ್ ವೃತ್ತದ ಮೂಲಕ ಮಾಂಬಳ್ಳಿ ಅವರ ತೋಟದ ನಿವಾಸದಲ್ಲಿ ಅಂತ್ಯ ದರ್ಶನ ಮತ್ತು ಅಂತ್ ಅಂತ್ಯಕ್ರಿಯೆ ನೆರವೇರಲಿದೆ. ಡಿಸೆಂಬರ್ ಹತ್ತನೇ ತಾರೀಕು ಮಧ್ಯಾಹ್ನ ಮೈಸೂರಿಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಮೃತರಾದಂತಹ ಹಿರಿಯ ರಾಜಕಾರಣಿ ಜಯಣ್ಣರ ನಿಧನಕ್ಕೆ ಸುದ್ದಿ ತಿಳಿದ ಅಪಾರ ಬಂಧು ಬಳಗ ಮತ್ತು ನೆಂಟರಿಷ್ಟರು ಸೇರಿದಂತೆ ಅವರ ಅನೇಕ ಕಾಂಗ್ರೆಸ್ ಮುಖಂಡರುಗಳು, ಮಾಜಿ ಶಾಸಕರುಗಳು, ಹಾಲಿ ಶಾಸಕರುಗಳು ಹಾಗೂ ಅನೇಕ ಗಣ್ಯರು, ಅಧಿಕಾರಿಗಳು ಅವರ ನಿವಾಸಕ್ಕೆ ತೆರಳಿ ಅಂತಿಮ ದರ್ಶನವನ್ನು ಪಡೆದರು. ಅಂತಿಮ ದರ್ಶನ ಪಡೆಯಲು ಮಾಜಿ ಶಾಸಕರಾದ ಹರ್ಷವರ್ಧನ್, ಮಾಜಿ ಶಾಸಕಿ ಪರಿಮಳ ನಾಗಪ್ಪ ಮತ್ತು ನರೇಂದ್ರ ರಾಜುಗೌಡ ಹಾಗೂ ಅನ್ನದಾನಿ ಸೇರಿದಂತೆ ಅನೇಕ ರಾಜಕಾರಣಿಗಳು, ಮುಖಂಡರುಗಳು ಮತ್ತು ಕುಟುಂಬಸ್ಥರು ಈ ಸಂದರ್ಭದಲ್ಲಿ ಅಂತಿಮ ದರ್ಶನವನ್ನು ಪಡೆಯುತ್ತಿದ್ದಾರೆ. ಜಯಣ್ಣನವರ ಕಿರಿಯ ಸಹೋದರ ರಂಗಸ್ವಾಮಿ ಸೇರಿದಂತೆ ಇಬ್ಬರು ಸಹೋದರಿಯರನ್ನು ಹಾಗೂ ಅನೇಕ ಅಪಾರ ಬಂಧು ಬಳಗ. ಮಾಜಿ ಶಾಸಕ ನರೇಂದ್ರ ರಾಜುಗೌಡರು ಏನು ಹೇಳಿದ್ದಾರೆ ಇದು ಸಂಬಂಧಪಟ್ಟಾಗೆ ಮಾತಾಡ್ತಾರೆ.
ಮಾನ್ಯ ಮಾಜಿ ಶಾಸಕರು ಮತ್ತು ಹಾಲಿ ಉಗ್ರಾಣ ನಿಗಮದ ಅಧ್ಯಕ್ಷರು ಆದಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಆಗಿದ್ದಂಥ ಮಾನ್ಯ ಜಯಣ್ಣವರು ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಅವರ ಅಂತ್ಯಕ್ರಿಯೆ ನಾಳೆ ಅವರು ಹುಟ್ಟೂರಾದಂಥ ಮಾಂಬಳ್ಳಿನಲ್ಲಿ ನಡೆಯಲಿದೆ. ನಾಳೆ ನಾಳೆ ಸುಮಾರು ಅಂದಾಜು ಒಂದು ಗಂಟೆ ಅಷ್ಟೊತ್ತಿಗೆ ಅವ್ರನ್ನ ಇಲ್ಲಿಂದ ಮೆರವಣಿಗೆ ಮುಖಾಂತರ ಕೊಳ್ಳೇಗಾಲದಲ್ಲಿ ಮೆರವಣಿಗೆ ಮಾಡಿ ಮತ್ತೆ ಅವ್ರು ಹುಟ್ಟೂರಾದಂಥ ಮಾಂಬಳ್ಳಿಗೆ ತಗೊಂಡೋಗಿ ಅಲ್ಲೂ ಮೆರವಣಿಗೆಯನ್ನು ಮಾಡಿ ಅಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರು ನಾಳೆ ಅಂತ್ಯಕ್ರಿಯೆ ನೆರವೇರಿಸಲಾಗ್ತದೆ. ಮತ್ತು ಹಲವಾರು ಗಣ್ಯರು ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇವತ್ತು ಬಂದಿದ್ದು ಹೋಗಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯ ಶಾಸಕರು, ನಮ್ಮ ಪಕ್ಕದ ಜಿಲ್ಲೆಯ ಶಾಸಕರುಗಳಾದಂಥ ಪುಟ್ಟರಂಗ ಶೆಟ್ಟರು ಮತ್ತು ಗಣೇಶ್ ಪ್ರಸಾದ್ ಅವರು, ದರ್ಶನ್ ಅವರು, ಎಲ್ಲರೂ ಎ ಆರ್ ಕೆ ಅವರು ಎಲ್ಲರೂ ಕೂಡ ಬೆಳಗಾವಿ ಹೋಗಿದ್ದು ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಬೆಳಗ್ಗೆ ಹತ್ತುವರೆಗೆ ಮಾನ್ಯ ವೆಂಕಟೇಶ್ ಅವರು, ಸಚಿವರಾದಂಥ ವೆಂಕಟೇಶ್ ಅವರು, ಮಹದೇವಪ್ಪನವರು ಮತ್ತು ಸಿ ಎಂ ಎಲ್ಲರೂ ನಾಳೆ ಹತ್ತುವರೆಗೆ ಇಲ್ಲಿ ಬರ್ತೀನಿ ಅಂತಕ್ಕಂಥ ಹೇಳಿದ್ದಾರೆ. ಬಂದು ಅವರು ಅವರ ಅಂತಿಮ ದರ್ಶನವನ್ನು ಪಡೆದು ಅವರ ಮನೆಯವರಿಗೆ ಸಾಂತ್ವನವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ ತದನಂತರ ಅವರು ಮದ್ದೂರಿಗೆ ಎಸ್ ಎಂ ಕೃಷ್ಣ ಅವರ ಅಂತ್ಯಕ್ರಿಯೆಗೆ ಅಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ನಾಳೆ ಮಧ್ಯಾಹ್ನ ತನಕನೂ ಕೂಡ ಇಲ್ಲೇ ಇಟ್ಕೊಂಡಿದ್ದು ಮಧ್ಯಾಹ್ನದಿಂದ ಅಂತಿಮ ಯಾತ್ರೆ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತದೆ.
ಓಕೆ.